ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಆಲ್ರೆಡಿ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ವಿಡಿಯೋನ ಮಾಡ್ತಾ ಇದ್ದೆ. ಹಾಗಾಗಿ ಲೇಟಾಗಿ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೆ. ಬಟ್ಟೆನೂ ಆಗಿತ್ತು ನಂದು, ಹಾಗಾಗಿ ನಾನು ವಿಡಿಯೋ ಲೇಟ್ ಆಯಿತು ಅಷ್ಟೇ. ನೋಡ್ತಾ ಇರ್ಬೋದು ಇವತ್ತು ನಾನು ಹೊಸ್ಲಿಗೆ ಹಾಕಿರೋಂಥ ರಂಗೋಲಿ. ಹಾಗೆ ಕಸ ಗುಡಿಸ್ಕೊಂಡು, ಬಂಡೆನೂ ಒರೆಸ್ಕೊಂಡು, ಪಾತ್ರೆ ತೊಳ್ಕೊಂಡು, ಮಕ್ಕಳದ್ದು ಇವತ್ತು ಎಕ್ಸಾಮ್ ಇರೋದ್ರಿಂದ ಎಬ್ಬಿಸಿ ಸ್ಕೂಲಿಗೆ ಬೇಗನೆ ಕಳಿಸ್ಬೇಕಾಗಿತ್ತು. ಹಾಗಾಗಿ ಅವ್ರನ್ನ ಎಬ್ಬಿಸ್ಕೊಳ್ತಾ ನಾನು ಈ ಕಡೆ ಚಪಾತಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಗಲೇ ನಾದಿ. ಹಾಗೆ ಈ ಕಡೆ ನೈಟ್ ಮಾಡಿರೋಂಥದ್ದು ನಾನ್ ವೆಜ್ ಇತ್ತು, ಮಟನ್ ಸಾರಿತ್ತು. ಹಾಗೆ ಈ ಕಡೆ ಚಪಾತಿ ಹಿಟ್ಟನ್ನು ನಾದಿ ಇಟ್ಕೊಂಡಿದ್ದೆ. ಮತ್ತು ರೈಸ್ ಕೂಡ ಇತ್ತು ನೈಟೇ. ನಾವು ನೈಟ್ ಯಾರೂ ಸರಿಯಾಗಿ ಊಟ ಮಾಡಿರಲಿಲ್ಲ, ಹಸಿವಿಲ್ಲ ಹಸಿವಿಲ್ಲ ಅಂಥೇಳಿ. ಹಾಗಾಗಿ ರೈಸ್ ಹೇಗೆ ಮಾಡಿದ್ದು ಹಾಗೆ ಇತ್ತು. ಹಾಗಾಗಿ ನಾನು ಫ್ರೆಶ್ಶಾಗಿ ಚಪಾತಿ ಮತ್ತು ನುಗ್ಗೆ ಫ್ರೈನ ಅಷ್ಟೇ ಮಾಡಿಕೊಂಡ್ರಾಯ್ತು. ಮಕ್ಕಳಿಗೂ ಇಷ್ಟ ಆಗುತ್ತೆ, ನುಗ್ಗೆಕಾಯಿ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಫ್ರೆಶ್ ಆಗಿತ್ತು, ಹಾಗಾಗಿ ಫ್ರೈನೇ ಮಾಡ್ಕೊಳ್ಳೋಣ ಅಂಥೇಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚಪಾತಿ ಕಾಂಬಿನೇಷನ್ ಆಗಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ನೆಕ್ಸ್ಟು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಲ್ಪ ಮಕ್ಕಳದ್ದು ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ, ತುಂಬ ಗಲಾಟೆ ಮಾಡ್ತಾ ಇದ್ದಾರೆ, ಸಾರಿ. ಹಾಗಾಗಿ ನಾನು ಚಪಾತಿನ ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಬಂದು ಸೆವೆನ್ ಥರ್ಟಿ ಆಗಿತ್ತು ಟೈಮು. ಮಕ್ಕಳನ್ನೂ ಎಬ್ಬಿಸ್ತಾ ಇದ್ದೆ. ನನ್ನ ದೊಡ್ಡ ಮಗಳು ಸ್ವಲ್ಪ ಲೇಟಾಗಿ ಎದ್ದೇಳೋದು, ಎಂಟು ಎಂಟೂವರೆ ತನಕ ಮಲಗ್ತಾಳೆ. ನಮಗೆ ಸ್ಕೂಲಿಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ ಅನ್ನೋ ಭಯ. ಹಾಗಾಗಿ ನಾನು ಎದ್ದಾಗಿಂದನೂ ಎಬ್ಬಿಸ್ತಾನೆ ಇರ್ತೀನಿ, ಬಟ್ ಅವಳು ಮಾತ್ರ ಬೇಗ ಎದ್ದೇಳೋದೇ ಇಲ್ಲ. ಹಾಗಾಗಿ ಅವಳನ್ನ ಎಬ್ಬಿಸ್ಕೊಳ್ತಾ ಈ ಕಡೆ ಚಪಾತಿನೂ ಮುಗಿಸ್ಕೊಂಬಿಟ್ಟೆ. ಯಾಕಂದರೆ ಮಕ್ಕಳು ಎದ್ಮೇಲೆ ಅವ್ರ ಸ್ನಾನ ಅಂತೆ ರೆಡಿ ಮಾಡೋದೇ ಆಗಿಬಿಡುತ್ತೆ ನಮಗೆ. ಹಾಗೆ ಮಕ್ಕಳಿಗೋಸ್ಕರ ಪಪ್ಪಾಯಿ ಹಣ್ಣಿತ್ತು, ಹಾ ಅವರಿಗೆ ಜ್ಯೂಸ್ ಮಾಡಿಕೊಟ್ಟೆ. ಹೆಲ್ದಿ ಅಲ್ವಾ, ಒಳ್ಳೇದು ಮಕ್ಕಳಿಗೆ ಅಂಥೇಳಿ. ಈ ಕಡೆ ಮಕ್ಕಳು ರೆಡಿ ಆಗಿದ್ದರು ಸ್ಕೂಲಿಗೆ ಟ್ಯೂಷನ್ಗೆ ಹೋಗೋಕ್ಕೆ. ಅವ್ರಿಗೆ ಜ್ಯೂಸ್ ಕೊಟ್ಟು ಕುಡಿಸಿ ಹಾಗೆ ಟಿಫನ್ನು ಮಾಡಿಸಿ ರೆಡಿ ಮಾಡಿದ್ದೆ.
ಅವರು ಇಷ್ಟಪಟ್ಟರು. ಹಾಗೆ ಇವತ್ತು ಸ್ಕೂಲ್ಗೂ ನಾನು ಸ್ನ್ಯಾಕ್ಸ್ ಅಂಥೇಳಿ ಪಪ್ಪಾಯ ಹಣ್ಣಿನೇ ಕಟ್ಟಿದ್ದೆ. ಅಂದರೆ ಬಾಕ್ಸ್ ಇರಲ್ವಲ್ಲ, ಹಾಗಾಗಿ ತುಂಬ ಒಂದು ಗಂಟೆಗೆ ಬರ್ತಾರೆ ಮಕ್ಕಳು, ಹಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸಾಗಿ ಪಪ್ಪಾಯ ಹಣ್ಣನ್ನೇ ಕಟ್ಟಿ ಕಳಿಸಿದ್ದೆ ನಾನು. ಹಾಗೆ ಈ ಕಡೆ ನಾನು ನುಗ್ಗೆ ಚಪಾತಿಗೆ ನುಗ್ಗೆಕಾಯ್ದು ಫ್ರೈ ಮಾಡೋದು ಅಂತ ಹೇಳಿದ್ನಲ್ಲ, ಅದು ಹೇಗೆ ಮಾಡೋದು ಅನ್ನೋದನ್ನು ಫಾಸ್ಟಾಗಿ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಕಾಮನ್ನಾಗಿ ಫಸ್ಟಿಗೆ ನಾನು ಇವನ್ನ ಕುದಿಸಿ ತಕ್ಕೊಂಬಿಡ್ತೀನಿ. ಒಂದು ಸ್ವಲ್ಪ ಉಪ್ಪಾಕಿ ಒಂದು ಮುಕ್ಕಾಲು ಪರ್ಸೆಂಟ್ ಕುದ್ರೆ ಸಾಕು, ತಕ್ಕೊಂಬಿಡ್ಬೋದು. ಅದಾದಮೇಲೆ ಇನ್ನೊಂದು ಕಡೆ ಕಡಾಯಿನ ಇಟ್ಕೊಂಡ್ಬಿಟ್ಟು ಅದಕ್ಕೆ ನಾವು ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಈರುಳ್ಳಿ, ಟೊಮೊಟೊನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದಮೇಲೆ ಉಪ್ಪು, ಅರಿಶಿನ ಮತ್ತು ನಮ್ಮ ಮಸಾಲ ಐಟಮ್ಸ್ ಇರುತ್ತಲ್ಲ, ಜೀರಿಗೆ ಪುಡಿ, ಧನಿಯಾ ಪುಡಿ, ಆಮೇಲೆ ಖಾರ ಪುಡಿ, ಇವನ್ನೆಲ್ಲ ಹಾಕಿ ಬಾಡಿಸ್ಕೋಬೇಕು. ಚೆನ್ನಾಗಿ ಎಲ್ಲ ಈರುಳ್ಳಿ ಎಲ್ಲ ಬೆಂದಾಗಿದೆ ಅಂತ ಹೇಳಿದಾಗ ಖಾರ ಪುಡಿನೂ ಹಾಕಿ ಬೆನ್ಸ್ಕೋಬೇಕಾಗತ್ತೆ. ಕೆಲವು ಜನ ಏನು ಮಾಡ್ತಾರೆ, ಡೈರೆಕ್ಟಾಗಿ ಹಾಕಿ ನೀರು ಹಾಕಿಬಿಟ್ಟು ಕುದಿಸ್ಕೊಂಡ್ಬಿಡ್ತಾರೆ. ಅದು ಚೆನ್ನಾಗಿ ಅನಿಸೋದಿಲ್ಲ, ನೀರು ನೀರು ಅನಿಸ್ತಿರುತ್ತೆ, ಟೇಸ್ಟು ಚೆನ್ನಾಗಿರೋದಿಲ್ಲ. ಈ ಥರ ನಾವು ಮುಂಚೆನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ನುಗ್ಗೆಕಾಯಿನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಏನು ಹೇಳ್ತೀವಿ ಕ್ಯಾಪ್ ಹಾಕಿಬಿಟ್ಟು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ಗಂಟೆಗೆ ನನ್ನ ಚಿಕ್ಕ ಮಗಳು ಬಂದಳು. ಅವಳು ಬಂದು ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ಳು. ಇವತ್ತು ಟ್ಯೂಷನಲ್ಲಿ ಏನೇನಾಯಿತು ಅನ್ನೋದನ್ನೆಲ್ಲ ಹೇಳ್ತಾ ಇದ್ಲು. ಹಾಗೆ ನನ್ನ ದೊಡ್ಡ ಮಗಳು ಬಂದಳು. ಅವಳು ಅಷ್ಟೇ ಒಂದು ಇಪ್ಪತ್ತಾಗಿತ್ತು ಆವಾಗ ಬಂದಳು. ತುಂಬ ಹೊಟ್ಟೆ ಹಸ್ತಿದೆ ಮಮ್ಮಿ, ಊಟಕ್ಕೆ ಏನಾದರೂ ಕೊಡು ಅಂತ ಇದ್ಲು. ಹಾಗಾಗಿ ಊಟನೂ ಮಾಡಿಕೊಂಡ್ರು. ಅಪ್ಪ ಬಂದಿದ್ರು ಇವತ್ತು ಊರಿಂದ. ಬರುವಾಗ ನಾವು ಇವನ್ನ ಮಲ್ನಾಡು ಹುಂಚಿಕಾಯಿ ಅಂತ ಕರಿತೀವಿ, ಕೆಲವು ಜನ ಪಟ್ನುಂಚಿಕಾಯಿ ಅಂತಲೂ ಕರೀತಾರೆ. ತಂದಿದ್ರು, ತಿನ್ಕೊಂಡ್ವಿ. ಹಾಗೆ ಟೈಮ್ ಹೋಗ್ತಾ ಇತ್ತು. ಮಕ್ಕಳನ್ನ ಒಂದು ಸ್ವಲ್ಪ ಹರಟೆ ಹೊಡ್ಕೊಂಡು ಎಲ್ಲರೂ ಮಾತಾಡ್ಕೊತ ಕೂತ್ಕೊಂಡ್ವಿ. ಟೈಮ್ ಮೂರು ಗಂಟೆ ಆಗೋಯ್ತು. ಈ ಕಡೆ ನನ್ನ ಚಿಕ್ಕ ಮಗಳಿಗೆ ಸೈಕಲ್ಲು ಮತ್ತು ಗಾಡಿನ ರಿಪೇರಿ ಮಾಡಿಸ್ಕೊಂಬಂದು ಕೊಡ್ತಿಲ್ಲ ನೀವು ಅಂಥೇಳಿ ನಮ್ಮ ಜೊತೆ ಜಗಳ ಮಾಡ್ತಾಯಿದ್ಲು. ಅಂದರೆ ನಾವು ಎಕ್ಸಾಮ್ ಎಲ್ಲ ಮುಗೀಲಿ, ಆಮೇಲೆ ನಿನಗೆ ಸೈಕಲ್ನ ರಿಪೇರಿ ಮಾಡಿಸ್ಕೊಂಬಂದು ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲ, ಇವಾಗಲೇ ಬೇಕು ಅಂತ ಹಠ ಮಾಡ್ತಾ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಒಂದು ಡ್ರೈ ಫ್ರೂಟ್ಸ್ ಲಾಡನ್ನು ಮಾಡೋದು ಹೇಗೆ ಅಂಥೇಳಿ, ಅಂದರೆ ಇದನ್ನು ಕರ್ದಂಟು ಅಂತಲೂ ಕರೀತಾರೆ, ಅಂದರೆ ಖಾರದ ಉಂಡೆ ಅಂತ ಕರೀತಾರೆ, ಕೊಬ್ಬರಿ ಉಂಡೆ ಅಂತ ಕರೀತಾರೆ, ಡ್ರೈ ಫ್ರೂಟ್ಸ್ ಲಾಡು ಅಂತಲೂ ಕರೀತಾರೆ. ಅದನ್ನು ಮಾಡೋದು ಹೇಗೆ ಅಂತ ಇದರಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನೋಡ್ತಾ ಇರ್ಬೋದು, ನಾವು ಒಂದೊಂದೇ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ವಿ. ಫಸ್ಟಿಗೆ ಗೋಡಂಬಿ ಬಾದಾಮಿನ ತುಪ್ಪದಲ್ಲಿ ಹುರ್ಕೊಂಡ್ವಿ. ಅದೇ ಥರ ಕೇರ್ ಬೀಜ ಅಂತೇಳಿ ಹುರ್ಕೊಂಡಿರೋದು ಇವಾಗ. ಇದು ಬಂದು ಅಂಟು ಅಂತ. ಇದು ಅಂಟನ್ನ ನೀವು ತುಪ್ಪದ ಸ್ವಲ್ಪ ಜಾಸ್ತಿ ತುಪ್ಪನೇ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ಅಳ್ಕೋಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಅದಾದಮೇಲೆ ನಾವು ಹುತ್ತತ್ತಿನ ಕುಟ್ಕೊಂಡ್ಬಿಟ್ಟು ಮಿಕ್ಸಿಂಗ್ ಮಾಡ್ಕೊಂಡಿದ್ವಿ, ಅದ್ರ ಪುಡಿ ಇದು. ಅದನ್ನು ಅಷ್ಟೇ ನೀಟಾಗಿ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು, ಮತ್ತು ಸೀದೋಗೋಕ್ಕೆ ಬಿಡಬಾರ್ದು ಬಿಡಬಾರ್ದು. ಅದಾದಮೇಲೆ ಇದು ಅಳಿವಿ ಅಂತ, ಇದನ್ನು ಅಷ್ಟೇ ತುಪ್ಪದಲ್ಲಿ ಹುರ್ಕೋಬೇಕು. ನಾವು ಏನೇ ತೊಗೊಂಡ್ರು ಎಲ್ಲದನ್ನು ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ಈ ಹಳವಿ ಬಂದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಬಾಣಂತಿಯರು ಅಷ್ಟೇ ಅಲ್ಲ, ಈ ಎಲುಬು ಅಂದರೆ ಸ್ಟ್ರಾಂಗ್ ಆಗಬೇಕು ಅಂತ ಅಂದ್ಕೊಳ್ಳೋರೆಲ್ಲರೂ ಅದನ್ನು ಹಾಕೊಂಡ್ಬಿಟ್ಟು ಮಾಡ್ಕೋಬೇಕಾಗತ್ತೆ. ತುಂಬಾ ಒಳ್ಳೆಯದದು ಎಲುಬಿಗೆ. ಹಾಗೆ ಇವಾಗ ಗಸಗಸೆನ ನಾನು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಯಾವುದನ್ನು ನಾವು ಸೀದೋಕ್ಕೆ ಬಿಡಬಾರ್ದು, ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಆವಾಗ ಮಾತ್ರ ಚೆನ್ನಾಗಿರುತ್ತೆ. ಒಂದು ಸೀದೋಗ್ಬಿಟ್ರು ಅದ್ರ ಟೇಸ್ಟೇ ಹಾಳಾಗೋಗ್ಬಿಡುತ್ತೆ. ಇವಾಗ ಮೇನಾಗಿ ಕೊಬ್ಬರಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಇಲ್ಲಿವರೆಗೂ ಹೇಳಿಲ್ಲ ಮೆಜರ್ಮೆಂಟ್ ಯಾವ ಥರ ಅಂದರೆ, ಒಂದು ಕೆ ಜಿ ಕೊಬ್ಬರಿನ ತೊಗೊಂಡ್ರೆ ಕಾಲು ಕೆ ಜಿ ಗೋಡಂಬಿ, ಬಾದಾಮಿ ಮತ್ತು ನಾನು ಆವಾಗಲೇ ಹೇಳ್ದಂಗೆ ಕೇರ್ ಬೀಜ, ಅಂಟು ಅವನ್ನೆಲ್ಲ ತೊಗೋಬೇಕಾಗತ್ತೆ. ಈ ಅಳಬಿ ಮತ್ತು ಗಸಗಸೆನ ಬಂದು ಒಂದು ನೂರು ನೂರೈವತ್ತು ಗ್ರಾಮ್ ತೊಗೊಂಡ್ರೆ ಸಾಕು. ಕಾಲು ಕೆ ಜಿಯೇ ತೊಗೋಬೇಕು ಅಂತ ಏನೂ ಇಲ್ಲ. ಕೊಬ್ಬರಿನ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಅಷ್ಟೇ ಸೀದೋಗೋಕ್ಕೆ ಬಿಡಬಾರ್ದು. ಒಂದು ಮೀಡಿಯಮ್ ಇದರಲ್ಲಿ ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದಕ್ಕೆ ಸ್ವೀಟ್ ಬಂದು ನಾವು ಬೆಲ್ಲನ ಒಂದು ಕೆ ಜಿ ಕೊಬ್ಬರಿ ಇರುತ್ತೆ, ಇನ್ನೆಲ್ಲದೂ ಸೇರಿ ಒಂದು ಅರ್ಧ ಕೆ ಜಿ ಲೆಕ್ಕ ಇದ್ದರೆ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ಪಾನಕ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಆವಾಗಲೇ ಹುರಿದಿಟ್ಕೊಂಡಿರುವಂಥ ಅಂಟನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅಂದರೆ ಒಂದು ಕಡಗಲ್ನ ತೊಗೊಂಡು ನೈಸಾಗಿ ಪುಡಿ ಮಾಡ್ಕೋಬೇಕಾಗುತ್ತೆ. ಅದು ಹಂಗೆ ಗಂಟು ಗಂಟು ಇರಬಾರ್ದು. ಅದ್ರ ಜೊತೆಗೆ ನಾವು ಸೋಪು, ಶುಂಠಿ, ಏಲಕ್ಕಿ, ಹಾಗೆ ಒಂದು ಜಾಜಿಕಾಯಿ ಅಂತ ಹೇಳ್ತೀವಿ, ಅದನ್ನು ಅರ್ಧ ಹಾಕ್ಕೊಂಡ್ರೆ ಸಾಕು. ಅದನ್ನೆಲ್ಲ ನೀಟಾಗಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಹಾಗೆ ಈ ಕಡೆ ಬೆಲ್ಲನ ಚೆನ್ನಾಗಿ ಪಾನಕನ ರೆಡಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದ್ರ ಜೊತೆಗೆ ನಾವು ಏನೇನು ತುಪ್ಪದಲ್ಲಿ ಹುರಿದಿದ್ವಲ್ಲ ಎಲ್ಲದನ್ನು ಒಂದರಲ್ಲಿ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದೇ ಥರ ಈ ಕಡೆ ಪಾಕ ಬಂದಿದೆನೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಪಾಕ ತೀರಾ ಗಟ್ಟಿಯಾದರೆ ಉಂಡಿನೂ ಬಿಗಿ ಆಗುತ್ತೆ. ಹಾಗಾಗಿ ಒಂದೆಳೆ ಪಾಕ ಬಂದರೆ ಸಾಕು, ಆ ಥರ ಚೆಕ್ ಮಾಡ್ಕೊಳ್ತಾ ಇರಬೇಕು. ಈ ಕಡೆ ನಾವು ಶುಂಠಿದೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಸೋಪು ಶುಂಠಿ, ಅದನ್ನು ಅದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಪಾಕ ರೆಡಿ ಆಯಿತು. ಹಾಗಾಗಿ ನಾವು ಅದನ್ನು ಪುಟ್ಟಿಗೆ ಏನು ಎಲ್ಲದನ್ನು ಹುರ್ಕೊಂಡಿದ್ವಲ್ಲ ಅದ್ರ ಜೊತೆಗೆ ತುಪ್ಪನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದರಲ್ಲೂ ನೀವು ಸೋಸಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು, ಹಳ್ಳು ಕಸರಿದ್ರೆ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ.
ಹಾಗೆ ಈ ಉಂಡಿನ ಬಿಸಿಯಾಗಿರುವಾಗಲೇ ನಾವು ಕಟ್ಕೋಬೇಕಾಗತ್ತೆ. ತಣ್ಣಗಾಗ್ಬಿಟ್ರೆ ಕಟ್ಕೊಳ್ಳೋಕೆ ಬರೋದಿಲ್ಲ. ಹಾಗಾಗಿ ಬೇಗ ಬೇಗ ಉಂಡಿನ ಕಟ್ಕೋಬೇಕು
ಕಟ್ಕೋಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.